ನಮಸ್ಕಾರ. ಚಿಕ್ಕ ಮಕ್ಕಳನ್ನು ಪ್ರಥಮವಾಗಿ ಬಾಧಿಸುವ ಆರೋಗ್ಯ ಸಮಸ್ಯೆಗಳಲ್ಲಿ ಈ ಸ್ಥಳೀಯವಾಗಿ ಕೋವೆ ಅಂತ ಕರೆಯಲ್ಪಡುವ bronchitis ಸಮಸ್ಯೆ ಮುಖ್ಯವಾದದ್ದು. ನಿರ್ಲಕ್ಷಿಸಿದರೆ ಮುಂದೊಂದು ದಿನ ಅಸ್ತಮಾ ಆಗಿ ರೂಪಾಂತರಗೊಳ್ಳುವ ಈ ಕಾಯಿಲೆಗೆ ಹಲವು ವಿಧದ ಔಷಧಗಳಿಂದಲೂ ಪರಿಹಾರ ಕಾಣದವರು ಸಾಕಷ್ಟು ಜನ ಇದ್ದಾರೆ. ಇಂಥ ಕೋವೆ ಸಮಸ್ಯೆ ಆಗಲಿ ಅಥವಾ ಇನ್ನೂ ಅನೇಕ ರೋಗಗಳನ್ನು ಸುಮಾರು 200ಕ್ಕೂ ಅಧಿಕ ವರ್ಷಗಳ ಯಶಸ್ವಿ ಚಿಕಿತ್ಸಾ ಹಿನ್ನೆಲೆ ಇರುವ ನಾಟಿ ಔಷಧದಿಂದ ಹಾಗೂ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಿಯ ಕೃಪೆಯಿಂದ ಗುಣಪಡಿಸುತ್ತಿರುವ nati vaidya ಶ್ರೀ ಚಿದಂಬರ ಭಾಗವತರವರನ್ನು ಭೇಟಿ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿರುವ ಊರಕೇರಿ ಗ್ರಾಮದ ಅಬ್ಬಿ ಎಂಬ ಊರಿನಲ್ಲಿದೆ ವೈದ್ಯರ ಮನೆ. ಇಲ್ಲಿಗೆ ಬರಲು ಸಾರಿಗೆ ಬಸ್ ಸೌಕರ್ಯವೂ ಇದೆ. ಅಬ್ಬಿ ಶಾಲೆಯ ಹತ್ತಿರ ಇಳಿದರೆ ಭಾಗವತ ಎಂಬ ಹೆಸರಿನ ನಾಮಫಲಕ ಇರುವ ಈ ಮನೆ ಕಾಣಸಿಗುತ್ತದೆ.
6 ವರ್ಷ ಹುಡುಗ ಆದ್ರೆ
ಹಾ
ಬೆಳಿಗ್ಗೆ ಒಂದು ಚಮಚ, ಸಂಜೆ ಒಂದು ಚಮಚ, ಈ ಚಮಚ ಒಂದೊಂದು ಚಮಚ ಕಾದ್ ನೀರು ಹಾಕ್ಬಿಟ್ಟು ಒಂದು ಚಮಚ ಕೊಡ್ತೇವೆ.
ಹಾ ಹಾ. ನನ್ನ ಹೆಸರು ವಿನಾಯಕ್ ಅಂತ. ನನ್ನ ಕುಟುಂಬದವರು ಸಹಿತ ಭಾಗವತರ ಮನೆಗೆ ಬಂದು ಏನೇ ಅಲರ್ಜಿ ಆಗಲಿ ಅಥವಾ ಆರೋಗ್ಯ ಸಮಸ್ಯೆ ಯಾವುದೇ ಆದ್ರೂ ಇಲ್ಲೇ ಬಂದು ಔಷಧಿ ತಗೊಂಡು ಹೋಗಿ ಎಷ್ಟೋ ಕಡಿಮೆ ಆಗುತ್ತದೆ. ಸ್ವತಃ ನನಗೆ ಅಲರ್ಜಿದು ಜಾಸ್ತಿ, ಹೋಟೆಲಲ್ಲಿ ಫಾಸ್ಟ್ ಫುಡ್ ಅದು ಇದು ಅಂತ ಹೇಳಿ ಏನಾದ್ರು ತಿಂತಾ ಇರ್ತೇವೆ, ಅದೆಲ್ಲ ಅಲರ್ಜಿ ಆಗೋದು ಜಾಸ್ತಿ. ಇಂಗ್ಲಿಷ್ ಮೆಡಿಸಿನ್ ಅದೆಲ್ಲ ಟ್ರೈ ಮಾಡಿ ಆಮೇಲೆ ಲಾಸ್ಟಲ್ಲಿ ಇಲ್ಲಿ ಬಂದು ಇವ್ರ ಹತ್ರ ಹಿಂಗಿತ್ತು, ಮತ್ತೆ ಅವರು ಹಂಗೆ ಸರಿಯಾಗಿ ನೋಡ್ಕೊಂಡು ಸರಿಯಾದ ಔಷಧಿ ಕೊಟ್ಟು ನನಗೆ ಸ್ವತಃ ಒಂದು ವಾರದಲ್ಲಿ ಕಡಿಮೆ ಆಗದೆ. ಅವರಿಂದ ಈಗ ನಮ್ಗೆ ಏನೇ ತೊಂದರೆ ಆದ್ರೂ ಫಸ್ಟ್ ಅವ್ರ ಹತ್ರನೇ ಬಂದು ಭೇಟಿಯಾಗಿ, ಅವ್ರು ಆಗೋದಿಲ್ಲ ಅಂದ್ರೆ ಮಾತ್ರ ನಾವು ಬೇರೆ ಕಡೆ ಹೋಗೋದು, ಅಲ್ಲಿ ಇಲ್ಲ ಅಂದ್ರೆ ಅಷ್ಟೇನು ಇದ್ ಮಾಡೋದಿಲ್ಲ.
ನಮಸ್ಕಾರ ಭಾಗವತ್ರೆ, ನಮ್ಮ ನಾಡಿನ ಶ್ರೇಷ್ಠ ನಾಟಿ ವೈದ್ಯರಲ್ಲಿ ನೀವು ಒಬ್ರು ಅಂತ ಹೆಸರುವಾಸಿಯಾಗಿದ್ರಿ.
ನಮಸ್ಕಾರ ನಮಸ್ಕಾರ.
ಈ ನಿಮ್ದು ಪರಂಪರಾಗತ ಜನಪದ nati vaidya ಪದ್ಧತಿ ಸುಮಾರು ಎಷ್ಟು ತಲೆಮಾರುಗಳಿಂದ ನಡ್ಕೊಂಡು ಬಂದಿದ್ದು, ಇದ್ರದ್ದು ಒಂದು ಹಿನ್ನೆಲೆ ಬಗ್ಗೆ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಸ್ವಲ್ಪ ಮಾಹಿತಿ ನೀಡ್ತೀರಾ?
ನಾನು ಈಗ ತೋರ್ತಾ ಮೂರನೇ ತಲೆಮಾರು ನಾವು.
ಹೌದಾ?
ನನ್ನ ತಾತ ವಿಷ್ಣು ಭಾಗವತ ಹೇಳಿ, ತಂದೆ ಸುಬ್ರಾಯ ಭಾಗವತ ಮಗ, ಅವನ ಕೆಳಗೆ ನಾನು ಚಿದಂಬರ ಭಾಗವತ, ಮೂರನೇ ತಲೆಮಾರಿನವ ನಾನು.
ಹಾ ಸರಿ. ಹಾ
ಈ ಸಾಧಾರಣ 200 ವರ್ಷದಿಂದ ನಮ್ಮ ಪರಂಪರೆ ಇದರಿಂದ ನಡ್ಕೊ ಬಂದಂಥ ಔಷಧಿ ಇದು.
ಹೌದಾ? ಹಾ ಹೌದು.
ಸಾಧಾರಣ ನಮ್ಮ ಊರಿನವರು ಆಸ್ಪಾಸ್ ಎಲ್ಲರೂ ಬಂದು ಹೋಗಿ, ಭಾಳ ಜನ ಬಂದು ಹೋಗಿ ಮಾಡ್ತಿರ್ತಾರೆ. ನಮ್ಮನೆ ಬರುವವರು ಅಂದ್ರೆ ಎಲ್ಲಾ ಕಡೆಗೂ ಮುಗಿಸ್ಕೊಂಡು ಸಾಧಾರಣ ಔಷಧಿ ಎಲ್ಲೆಲ್ಲೂ ಕಡಿಮೆ ಆಗದೆ ತ್ರಾಸ ಬಿಟ್ಕೊಂಡು ಆಸ್ಪತ್ರೆ ಹೋದವರು ಇಲ್ಲಿ ಓಡ್ ಬಂದವರು ಅವರು ನಿಜವಾಗ್ಲೂ ಹಾಂ ಮಾಡ್ತಾರೆ.
ಹೌದಾ? ಹಾ
ಅಂದ್ರೆ ಕಡಿಮೆ ಆಗ್ತದೆ, ನಮ್ಗೆ ಅದು ಸಂತೋಷ.
ಹೌದು.
ನಾವು ಔಷಧಿ ಕೊಡೋದ್ರಕ್ಕಿಂತನೂ ಕಡಿಮೆ ಆಯ್ತು ಹೇಳಿ ಬಂದಾಗ, ಕಡಿಮೆ ಆಯ್ತು ಹೇಳಿ ಅಂದ್ರೆ ವಿಷಯ ತಿಳಿದ್ರೆ ನಮ್ಗೆ ಎಷ್ಟು ಸಮಾಧಾನ ಆಗ್ತದೆ ಅಂದ್ರೆ ಅದ್ರ ಪ್ರಶ್ನೆನೇ ಇಲ್ಲ.
ಹಾ ಹಾ ಹಾ
ಅದು ದುಡ್ಡಿನ ಮುಖ ನೋಡುದಿಲ್ಲ, ಆಗ ನಮ್ಮ ಮನಸ್ಸಿಗೆ ಅಷ್ಟು ಸಮಾಧಾನ ಕೊಡ್ತದೆ.
ಹೌದಲ್ಲ, ಜನರ ಹಾರೈಕೆನೆ ನಿಮ್ಗೆ ಅಷ್ಟು ಖುಷಿ ಕೊಡ್ತದೆ ಅಂತ.
ಹೌದು, ನಿಜವಾಗೂ ಹೌದು.
ಹೌದೌದು.
ಖುಷಿ ಕೊಡ್ತಾರೆ. ಈ ದುಡ್ಡಾದ್ರೂ ನಾವು ಇಂತಿಷ್ಟೇ ಕೊಡಿ ಯಾವಾಗೂ ಇಲ್ಲ.
ಹಾ, ಅವ್ರ ಖುಷಿಯಿಂದ ಕೊಟ್ಟಷ್ಟು ತಗೊಳ್ಳು.
ಅವ್ರು ಖುಷಿಯಿಂದ ಕೊಟ್ಟದ್ದು ಕೊಡ್ತರು. ಕೆಲವು ಸಲ ನಾವು ಹೇಳ್ಬೇಕಾಗ್ತದೆ ಕೆಲವು.
ಹಾ, ಅಂದ್ರೆ ಔಷಧದ ಮೇಲೆ ಕೆಲವೊಂದು ಬೆಲೆ ಹೇಳ್ಬೇಕಾಗ್ತದೆ.
ಮತ್ತೆ ಪ್ಯಾಟಿನ ತರುವಂಥದ್ದು ಅಂತ ಇರ್ತಲ್ಲ, ಆ ಲೆಕ್ಕದಲ್ಲಿ ಇಂತಿಷ್ಟು ಕೊಡಿ ಹೇಳಿ.
ಹಾ, ಈಗ ನೀವು ವಿಶೇಷವಾಗಿ ಯಾವ್ಯಾವ ಕಾಯಿಲೆಗೆ ಔಷಧ ಕೊಡ್ತೀರಿ?
ನಮ್ಮದು ಅಂದ್ರೆ ಫೇಮಸ್ ಔಷಧಿ ನಮ್ಮ ಕಫದ ಪ್ರಕೃತಿಯಲ್ಲಿ ಫೇಮಸ್.
ಹಾ,
ಎಲ್ಲೆಲ್ಲರೂ ಬರ್ತಾರೆ, ಎಲ್ಲಿ ಸ್ವರ್ಬ ಗಿರ್ಬ ಆ ಸೈಡ್ನವ್ರು ಎಲ್ಲರೂ ಬರ್ತಾ ಇರ್ತಾರೆ.
ಹೌದಾ? ಹಾ
ಎಲ್ಲ ಅವರು ಇವರಲ್ಲ, ಸಾಹೇಬ್ರ ಬರ್ತಾರೆ, ನಮ್ಮ ಹಿಂದೂ ಜನ ಬರ್ತಾರೆ, ಎಲ್ಲರೂ ಬರ್ತಾರೆ.
ಹಾ,
ಹಿಂಗೆ ಗೋವಾದಿಂದ ಬರ್ತಾರೆ.
ಕಫಕ್ಕೆ ಸಂಬಂಧಪಟ್ಟ ಔಷಧ.
ಕಫಕ್ಕೆ ಸಂಬಂಧಪಟ್ಟು ಅಂದ್ರೆ ಸಣ್ಣ ಮಕ್ಕಳು ಇರ್ತಾರಲ್ಲ, ಸಣ್ಣ ಮಕ್ಕಳಿಗೆ ಸೊನ್ನೆ ಸೊನ್ನೆ ಅಂತದೆ, ಕೋವೆ ಅಂತಾರೆ ನಾವು ಅದಕ್ಕೆ ಕೋವೆ ಹೇಳಿ ನಮ್ಮ ಇದ್ರಲ್ಲಿ.
ಹಾ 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 ಹಾ, ಹೌದಾ? ಹೌದೌದು.
ಅದು ಉಸಿರಾಟಕ್ಕೆ ಆಗುದಿಲ್ಲ.
ಹಾ ಹಾ
ಈಗ ಒಬ್ಬೊಬ್ಬರಿಗೆ ಏನಾಗ್ತದೆ ಕೇಳಿದ್ರೆ, ಈಗ ಶ್ವಾಸ ಸೊಗು ಸೊಗು ಸೊಗದಿ ಈ ಬಾಗಿ ಇಷ್ಟು ಹೊಂಡ ಬಿದ್ದದ್ದು ಅದು ಹೇಗೆ ಮಾಡಿ ಸೊಗು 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 ಅಂಥವ್ರು ಕರ್ಕೊಂಬಂದ್ಕೊಂಡು ಗುಣ ಮಾಡ್ಕೊಂಡು ಹೋದ್ರೆ ಅವ್ರು ತಿಳಿತಾರೆ.
ಹಾ, ಯಪ್ಪ. ಹಾ ಹ್ಮ್ ಹಾ, ಹೌದಾ?
ಇವರು ನಮ್ಮ ಪಕ್ಕದ ಮನೆಯವ್ರು ಬೇರೆ ಅಂತ ತಗೊಂಡೋಗಿ ಬಿಡಿಸ್ತರು, ಎಲ್ಲರೂ ಮಾಡ್ತಾರೆ.
ಹಾ ಹಾ ಹಾ
ಅಂದ್ರೆ ಅವರೇ ನನ್ನ ಲೆಕ್ಕದಲ್ಲಿ ಮಕ್ಕಳಿಗೆ ಹಿಂಗೆ ಆಗದೆ ಹೇಳಾದ್ರೆ ಮಕ್ಕಳನ್ನೂ ಕೊಟ್ಕೊ ಬರ್ಬೇಕು
ಹಾ ಹಾ ಹಾ, ಖಾಲಿ ಹೇಳಿದ್ರು ಸಾಕು.
ಹೇಳಿದ್ರೆ ಸಾಕಾಗ್ತದೆ. ತಾಯಿ ತಂದೆ ಯಾರೋ ಗೊತ್ತರು ಹಿಂಗೆ ಹೇಳಿ ನಾವು ಅದೇ ಅವ್ರಿಗೆ ತ್ರಾಸ ಕೊಡ್ಬೇಡಿ ಬರೀತಾಗೆ ಆ ಗಾಳೀಲಿ ಅವ್ರು ಕರ್ಕ ಬಂದ್ಕೊಂಡು ಗಾಡಿ ಮೇಲೆ ಕರ್ಕ ಬರ್ತಾರೆ, ಅವರಿಗೂ ತ್ರಾಸ ಹೇಳಿದ್ರೆ ಸಾಕು, ಕೊಡ್ತಾರೆ, ಕಡಿಮೆ ಆಗ್ತದೆ.
ಹೌದಾ? ಹಾ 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 ಹಾ, ಹೌದು. ಹಾ, ಏನೇನ್ ಸಮಸ್ಯೆ ಉಂಟಂತ ಸರಿಯಾಗಿ ಹೇಳಿದ್ರೆ ಅದ್ರ ಮೇಲೆ ಔಷಧ ಕೊಡ್ಲಿಕ್ಕೆ ಆಗ್ತದೆ.
ಔಷಧಿ ಕೊಡ್ತಾರೆ.
ಮಕ್ಕಳಿಗೆ ಅಂದ್ರೆ ಎಷ್ಟನೇ ವಯಸ್ಸಿಂದ ಎಷ್ಟನೇ ವಯಸ್ಸಿನವರೆಗೂ ನೀವು ಎಷ್ಟು ವಯಸ್ಸಿನವರಿಗೆ ಔಷಧ ವಿಶೇಷ ಕೊಡ್ತೀರಿ ಅಂತ?
ನನ್ನ ಥಿಯರಿ ಪ್ರಕಾರ 10-11 ದಿನ ಶಿಶು, 11 ದಿನ ಶಿಶು ಅವಳಿಗೆ ಗೊರ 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 ಆಗ್ತದೆ.
ಹೌದಾ? ಹಾ ಹಾ ಹಾ
ಅನ್ನೋ ಈ ಶಿಶು ಮಕ್ಕಳಿಗೆಲ್ಲ ಹಾಗೆ ಆಗ್ತದೆ.
ಹಾ, ಹೌದಾ?
ತಿಂಗಳ ಒಂದು 15 ದಿವಸ ತಿಂಗಳವರಿಗೆ ಗೊರ ಗೊರ ಶ್ವಾಸ ತಗೋಕೆ ಹೌದಿಲ್ಲ, ಗೊರ ಗೊರ ಕೊಡ್ತದೆ.
ಹಾ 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 ಹಾ,
ಅವರಿಗೆ ಈ ಚಮಚನೋ ಅಥವಾ ML 5 ml 10 ml ಅಷ್ಟೆಲ್ಲ ಅವ್ರಿಗೆ ಜಾಸ್ತಿ ಆಗುತ್ತೆ.
ಹೌದು, ಅಂದಾಜು. ಹೌದು.
ಹಾಗಾಗಿ ಒಂದು ಚಮಚದಲ್ಲಿ ಒಂದು 4 2 ಹುಂಡು ಡ್ರಾಪ್ 2 ಡ್ರಾಪ್ ಹಾಕಿ ಇದ್ರ ತುಡಿ ನೆಕ್ಸಿ ಅಂತಾರೆ, ಸಾಕಾಗ್ತದೆ ಅವ್ರಿಗೆ, ಸಾಕಾಗ್ತದೆ.
ಹ್ಮ್ ಹಾ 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 ಹಾ, ಅಷ್ಟೇ ಸಾಕಾಗ್ತದೆ.
11 ದಿನ ಶಿಶು ಮಕ್ಕಳು ಇರ್ತಾರಲ್ಲ, ಅದ್ರ ಸಾಧಾರಣ 80-90 ವರ್ಷದವರೆಗೂ ನಾವು ಕೊಡ್ತಾರೆ ಔಷಧಿ.
ಹಾ, ಹೌದಾ?
ಅದಕ್ಕೆ ಕೊಡುವ ಪ್ರಮಾಣ ಜಾಸ್ತಿ ಕಡಿಮೆ ಇರ್ತದೆ.
ಹಾ, ಇರ್ತದೆ. ಹಾ ಹಾ ಹ್ಮ್
ಹೆಣ್ಣು ಮಕ್ಕಳಿಗಾರು 1 ಚಮಚ ಅಥವಾ 5 ml, ಅಥವಾ ದೊಡ್ಡವರಿಗೆ ಅವ್ರು 10 ml ಹೀಗೆ ಮತ್ತು 3 ಸಲ ತಗೊಳ್ಳಿಕ್ಕೂ ಆಗ್ತದೆ.
ಹಾ,
ಹಿಂಗೆ ಆ ಲೆಕ್ಕದಲ್ಲಿ ಕೊಡ್ತದೆ. ಅವ್ರಿಗೆ ಕಡಿಮೆ ಆಗ್ತದೆ, ಕಡಿಮೆ ಅಷ್ಟು ಪರಿಣಾಮ ಆಗದೆ ಮಾರ.
ಹೌದಾ? ಹಾ,
ಪ್ರತಿಯೊಬ್ಬರು ಯಾರು ಗುಣ ಆಗಲಿಲ್ಲ ನಮ್ಮನೆ ಔಷಧಿ ಹೇಳಿದವರು ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಹೌದು.
ನಿಜವಾಗಿ ಹೇಳ್ಬೇಕು
ನಾನು ಕೇಳಿದೆ ನಿಮ್ ಬಗ್ಗೆ ತುಂಬಾ ಕೇಳಿದೆ ನಾನು. ಹೊರಗಡೆ ಎಲ್ಲೇ ನಾನು ಬೇರೆ ಬೇರೆ ಕಾರಣದಿಂದ ಹೋದಾಗ್ಲೂ ನಿಮ್ಮ ಅಂದ್ರೆ ಆಯುರ್ವೇದದ ವಿಷಯ ಬಂದಾಗ್ಲೆಲ್ಲ ಜನ ನಿಮ್ಮ ಹೆಸರು ತಗೊಳ್ತಾ ಇದ್ದದನ್ನ ನಾನು ಕೇಳಿದೆ.
ಅದೇ. ಹೌದು ಹೇಳಿ ಬರ್ತದೆ.
ಈ ಇದು ಮಕ್ಕಳಲ್ಲಿ ಈ ಕೋವೆ ಅಂತ ಈ ಸಮಸ್ಯೆ ಇದು ಯಾಕೆ ಕಾಣಿಸ್ಕೊಳ್ತದೆ? ಅದಕ್ಕೆ ಕಾರಣ ಏನಾದ್ರೂ ನಿಮ್ಗೆ ಗಮನಕ್ಕೆ ಬಂದಿದ್ಯಾ?
ನಾವು ಇಂಗ್ಲೀಷ್ ಲೆಕ್ಕದಲ್ಲಿ ಹೋದ್ರೆ bronchitis ಅಂತರು, bronchitis ಈ ಪುಸ್ತಕದ ಆಯ್ತು ಅಂದ್ರೆ ಅದು ಮಕ್ಕಳ ಆನುವಂಶಿಕ ಲಾಸ್ಟ್ ಕಡೆಗೆ ಅದ್ರ ನಂತರ ಅಲರ್ಜಿ ಎಳ್ಸ್ಕೊಳ್ಬೋದು.
ಹೌದು. ಹಾ ಹಾ. ಅದು ಅಂತ ಅನುವಂಶಿಕ ಸಮಸ್ಯೆ. ಹಾ
ಅದು ಆ ಲೆಕ್ಕ ಕಡೆ ಸ್ವಲ್ಪ ಮುಂದೆ ಹೋದ್ಮೇಲೆ ಫಸ್ಟಿಗೆಲ್ಲ ಆನುವಂಶಿಕ ಬರುದಿಲ್ಲ.
ಹಾ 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 ಹ್ಮ್ ಹಾ
ಯಾಕೆಂತಂದ್ರೆ ಬೇರೆ ನಾವು ಮನೇಲಿದ್ದಾಗ, ಮನೇಲಿ ಹೆರಿಗೆ ಆದಾಗ ಇಂಥವ್ರು ಜೀರಿಗೆ ನೀರು ಹೋಯ್ತಿದ್ರು ಆ ಕಾಲದಲ್ಲಿ.
ಹೌದು ಹೌದು.
ಆಗ ಹಳೆ ತಲೆ ವಾಂತಿ ಮಾಡಿಸ್ತಿದ್ರು. ಆಗ
ಕೋವೆ ಸಮಸ್ಯೆ ಅದ್ರದ್ದು ಲಕ್ಷಣ ಏನು? ಅದು ಆ ಸಮಸ್ಯೆ ಕೋವೆದೇ ಅಂತ ನಾವು ಮಕ್ಕಳಿಗೆ ಹ್ಯಾಂಗ್ ಗುರುತಿಸುದು ಅದು?
ಅದು ಲಕ್ಷಣ ಅಂತಂದ್ರೆ ಸಾಮಾನ್ಯವಾಗಿ ಕಫ, ಥಂಡಿ ಕಫ ಸ್ವಾಭಾವಿಕ ಆಗುವಂಥದ್ದು.
ಹಾ
ಸ್ವಾಭಾವಿಕ ಹವಾಮಾನಕ್ಕೋ ಅಥವಾ ಥಂಡಿ ಆಹಾರ ತಗೊಂಡೋ ಏನೋ ನಮ್ಮ ಅಂದ್ರೆ ಆಗ್ತದೆ ಥಂಡಿ ಸ್ವಾಭಾವಿಕವಾಗಿ.
ಹಾ ಹೌದು. ಹಾ
ಅಂದರೆ ವರ್ಷಕ್ಕೊಂದು ಯಾವಾಗನಾರು ಆಗಬೇಕು ಹೇಳ್ತರು, ಒಂದು ದಿವಸ ಒಂದ್ಸಲನಾರು ಆಗಬೇಕು ಹೇಳುತ್ತಾರೆ.
ಹೌದು. ಹಾ ಹಾ ಆಗ್ಬೇಕು. ಹಾ
ಆದರೆ ಅದು ಹೆಚ್ಚಾದಾಗ ಸಣ್ಣ ಮಕ್ಕಳಿಗೆಲ್ಲ ಎಂತ ಆಗ್ತದೆ ಕೇಳಿದ್ರೆ ಕಫ ಫುಪ್ಪುಸದ ಇದರಲ್ಲಿ ಸೇರಿದಾಗ
ಹಾ ಹಾ ಹಾ
ಮತ್ತು ಶ್ವಾಸನಾಳಕ್ಕೆ ಒಂದು ಲೇಯರ್ ಆಗಿ ಬರ್ತದೆ ಕಫ.
ಹಾ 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 ಹೌದು
ಆಗ ಶ್ವಾಸ ಸ್ವಯ ಸ್ವಯ ಆಗೋ ಕಾರಣ ಕೂಡ ಸ್ವಯ ಬಿಡುದು ಅದು ಶ್ವಾಸನ ಹೀಗೆ ಬಿಡು.
ಹೌದೌದು. ಅವಾಜ್ ಬರ್ತದೆ, ಘೀ ಘೀ ಸೌಂಡ್ ಬರ್ತದ.
ಕಾರಣ ಎಂಥದ್ದು ಕೇಳಿದ್ರೆ ಶ್ವಾಸನಾಳದಲ್ಲಿ ಲೇಯರ್ ಇದ್ದದ್ದಕ್ಕಾಗಿ ನಾರಲ್ಲಿ ಅದು ಕಫ ಅದು ಅದಾಗ್ತದೆ.
ಹ್ಮ್ ಹಾ ಹೌದು ಹೌದು. ಹಾ
ಅದರೆಲ್ಲ ಕಡಿಮೆ ಆಗ್ತದೆ, ಎಂಥ ತೊಂದರೆ ಇಲ್ಲ. ಇದು ನಮ್ಮ ಔಷಧಿ.
ಸರಿ ಸರಿ. ಅದನ್ನ ಹಾಗೆ ಬಿಟ್ರೆ ಮುಂದೆ ಸಮಸ್ಯೆ ಆಗ್ಬೋದು ಅಂತ.
ದಮ್ಮು ದಮ್ಮು ಹೇಳ್ತರು ನಾವು, ಅಸ್ತಮ ಹತ್ರಲ್ಲಿ ಅಸ್ತಮಕ್ಕೆ ಹೋಗ್ತದೆ.
ಹಾ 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 ಹೌದು ಹೋಗ್ತದೆ.
ಮತ್ತೆ ಎಂಥದ್ದು
ಹಾ. ಆ ಲಕ್ಷಣ ಕಂಡು ಕೂಡ್ಲೆ ಇಲ್ಲಿ ಈ ಔಷಧ ತಗೊಂಡು ಹೋದ್ರೆ ಅದು ಬುಡ ಸಮೇತ ಪರಿಹಾರ ಮಾಡ್ಬೋದು.
ಹಾ ಬೊಡ ಸಮೇತ ಹೋಗ್ತದೆ, ಮತ್ತೆ ಆಗುದಿಲ್ಲ.
ನಿಮ್ಮ ಔಷಧಕ್ಕೆ ಈ ಪಥ್ಯ ಏನಾದ್ರೂ ಉಂಟಾ? ಮತ್ತೆ ಅದು ಆ ಔಷಧ ತಗೊಳ್ಳೋದು ರೀತಿ ಯಾವ ರೀತಿ ಅಂದ್ರೆ ಸ್ವಲ್ಪ ವಿವರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಅದು ಪಥ್ಯ ಅಂತಂದ್ರೆ ಕಫ ಆಗುದು ನಾವು ತಿನ್ನುವ ಆಹಾರದಲ್ಲೇ ಕಫ ಆಗುದು.
ಹಾ ಹಾ
ನಾವು ಏನಾದ್ರು ಥಂಡಿ ವಸ್ತು, ತಣ್ಣೀರೋ ಅಥವಾ ಎಂಥಾದ್ರು ಕುಡ್ದಾಗ ಥಂಡಿ ಕಫ ಆಗೇ ಆಗ್ತದೆ.
ಹೌದು.
ಅದರಲ್ಲಿ ಬಾಳೆಹಣ್ಣು ಕೆಲವು ಜನರಿಗೆ ಹುಡುಗರಿಗೆ ಆಗೋದೇ ಇಲ್ಲ.
ಹಾ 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 ಹಾ
ಬಾಳೆಹಣ್ಣು, ಹಸಿ ದ್ರಾಕ್ಷಿ, ಬಟ್ ದ್ರಾಕ್ಷಿ ಹಣ್ಣು ಆಗುದಿಲ್ಲ. ಮತ್ತೆ ಮುಸುಂಬೆ ಗಿಸುಂಬೆ ಜುಮು ಜುಮು ಆಗ್ತದೆ ನೋಡಿ ಆ ಸಿಪ್ಪೆ, ಅದ್ರ ತಿಂದ್ರೂ ಆಗುದಿಲ್ಲ ಕೆಲವು ಜನರಿಗೆ, ಆಗುದಿಲ್ಲ.
ಹಾ ಹೌದು. ಹಾ ಹೌದು.
ಅದು ಬೇಡ ಹೇಳ್ತಾರೆ ನಾವು, ಅದಷ್ಟು ಪಥ್ಯ.
ಹ್ಮ್
ಮತ್ತೆ ಮೇಲೆ ತಣ್ಣೀರು, ಈ ಮಕ್ಕಳು 3 ವರ್ಷ 4 ವರ್ಷ ಆದ್ರೆ ಇನ್ನೊಂದು ಸಲ ಕಂಟ್ರೋಲ್ ಮಾಡೋದು ಕಷ್ಟ ಆಗುದಿಲ್ಲ.
ಹೌದು
5-6 ವರ್ಷ ಆದ ಮಕ್ಕಳು ಕಂಟ್ರೋಲ್ ಮಾಡೋದು ಎಷ್ಟು ಕಷ್ಟ ಆಗ್ತದೆ ಕೇಳಿದ್ರೆ, ಈ ನಲ್ಲಿ ಹೋದ್ರು ಕುಂತ್ರು ಬಿಟ್ಟು ಇಡೀ ದಿನ ಬಿಟ್ಕೊಂಡು ಕುಂತ್ಕತ್ರು ಅವ್ರು.
ಹೌದು. ಹೇಳಿ. ಹೌದು.
ನಾವು ಹೇಳುದಷ್ಟೇ, ಔಷಧಿ ಕೊಡುವವರು ನಾವು, ಆದ್ರೆ ನೀವು ಕಂಟ್ರೋಲ್ ಮಾಡುವವರು ನೀವು, ಮನೆ ಮಕ್ಕಳು ನೀವು ಕಂಟ್ರೋಲ್ ಮಾಡ್ಕೊಳ್ಳಿ ಹೇಳುದು ರಾಶಿ ಹೇಳ್ತಾರೆ.
ಹ್ಮ್ ಹೌದು ಹೌದು, ಇದು ನಿಜ. ಹೌದು. ಹಾ
ಎಂತ ಮಾಡಿದ್ರು ಆಗುದಿಲ್ಲ ಅಂತ ಬರ್ತರು, ನಾವು ಎಂತ ಹೇಳಕ್ಕೂ ಆಗುದಿಲ್ಲ, ಆಗ ಎಂತ ಹೇಳ್ತಾರೆ.
ಹೌದು. ಮತ್ತೆ ಈ ಕೋವೆ ಸಮಸ್ಯೆ ಈ ಧೂಳಿಂದ ಏನಾದ್ರು ಆಗ್ತದ್ಯಾ? ಧೂಳಿಂದ?
ಧೂಳು ಧೂಳು ಅದು ಅಲರ್ಜಿ ಹೇಳ್ತಾರೆ ಆಗ
ಹಾ ಹಾ ಅದಕ್ಕೂ ನಿಮ್ಮ ಔಷಧ ತಾಗ್ತದ? ಹೌದಲ್ಲ?
ಆಗ್ತದೆ. ಅಂದ್ರೆ ಈ ಧೂಳು ಎಷ್ಟು ಅಲರ್ಜಿ ಅಂದ್ರೆ ಎಷ್ಟು ಆಗ್ತದೆ ಕೇಳಿದ್ರೆ, ಧೂಳು ಆಗುದಿಲ್ಲ.
ಹಾ ಹಾ ಹ್ಮ್
ಈ ಕಸ ಕಸ ಗುಡಿಸಿದಾಗ ಧೂಳು ಬರ್ತದೆ, ಅದು ಆಗುದಿಲ್ಲ.
ಹೌದು. ಹಾ ಧೂಳು.
ಅಥವಾ ರೋಡಲ್ಲಿ ಹೋಗ್ಬೇಕಾದ್ರೆ ಧೂಳು. ನಿಜ ಹೇಳಕ್ರೆ ಧೂಪದ ಕಡ್ಡಿ ಅಂದ್ರೆ ಉದ್ಬತ್ತಿ ಕಡ್ಡಿ ಪರಿಮಳ ಸಹ ಆಗುದಿಲ್ಲ, ಕೆಲವು ಜನರಿಗೆ ಆಗುದಿಲ್ಲ.
ಹ್ಮ್ ಆಗುದಿಲ್ಲ, ಒಬ್ಬೊಬ್ರಿಗೆ ಆಗುದಿಲ್ಲ. ಹೌದು
ಎಣ್ಣೆಲಿ ಕರೆದು ಕಾಮರ ಬಂದ್ರೆ ಸಾಧ್ಯನೇ ಇಲ್ಲ, ತಡ್ಕೊಂಬಕ್ಕೆ ಆಗುದಿಲ್ಲ, ಪರಿಸ್ಥಿತಿ ಹಾಗೆ.
ಹೌದು ಹೌದು.
ಅಂತಂದ್ರೂ ಸಹ ಇದು ಕಡಿಮೆ ಕಡಿಮೆ ಆಗ.
ಈ ನೀವು ಕೂಡ ಔಷಧ ತಯಾರಿಕೆಗೆ ಬೇರೆ ಬೇರೆ ಗಿಡಮೂಲಿಕೆಗಳು ತಾಗ್ತವೆ, ಅದೆಲ್ಲ ಇಲ್ಲಿ ಸ್ಥಳೀಯವಾಗಿ ಸಿಗ್ತಾವ ಅಥವಾ ಬೇರೆ ಕಡೆಗೆ ತಂದು ಮಾಡೋದು ಅದು?
ಅಲ್ಲಿ ಅಲ್ಲಿ ಇಲ್ಲಿ ಮೊದಲೇ ಆಯ್ತು, ನಮ್ಮ ಕಂಪೌಂಡ್ ಒಳಗೆ ಸಿಗ್ತಿತ್ತು ಬೇಕಾದಷ್ಟು.
ಹಾ
ಈಗ ಎಲ್ಲ ಖರ್ಚಾಗೋಯ್ತು, ಎಷ್ಟು ದಿನ ಬರ್ತದೆ.
ಹೌದು.
ಹಾಂ, ಆಯ್ತು.
ಹ್ಮ್.
ಇನ್ನು ಬೇಸಿಗೆ ದಿವಸಕ್ಕೆ ಮಳೆಗಾಲಕ್ಕೆ ಬಾಯಲಾರು ಸಿಗ್ತದೆ, ಚಿಗುರ್ತದೆ.
ಹಾ ಹಾ.
ಬೇಸಿಗೆ ಚಿಗುರುವುದೂ ಇಲ್ಲ, ಅಂದ್ರೆ ನೀರು ಇರುವುದಿಲ್ಲಲ್ಲ ಆ ಲೆಕ್ಕದಲ್ಲಿ.
ಹೌದು ಹೌದು.
ಹಾಗೆ ದರ್ಬಾರೆ ಬದಿನ ತರಬೇಕಾಗ್ತದೆ ನಾವು. ತಂದ್ಕೊಂಡು ಅದರ ಕುದಿಸಿ ಅದರ ಅರ್ಕ ಇದ್ರ ತೆಗಿತಾರೆ, ಕಷಾಯ ಮಾಡಿ.
ಹ್ಮ್. ಹಾ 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 ಹಾ.
ಕಷಾಯ ಮಾಡಿ ಕಲ್ಲು ಸಕ್ಕರೆ ಮಿಕ್ಸ್ ಮಾಡಿ ಅದಕ್ಕೊಂದು ಪಾಕ ಮಾಡಿ ಹಾಕಿ.
ಹ್ಮ್. ಈ ನೀವು ಅದು ಔಷಧ ಮಾಡ್ಲಿಕ್ಕೆ ನಿಮ್ ಮನೆಯವ್ರ ಸಹಕಾರನೂ ಅಷ್ಟೇ ಸಿಗ್ತದಲ್ಲ?
ಆ ಸರ್ಕಾರ ಇಲ್ದಾರ ಆಗುದಿಲ್ಲ, ನಮ್ಮ ಹತ್ರ ಆಗುದಿಲ್ಲ. ಒಬ್ರು ನಾವು ತಂದು ಕೊಡುವೆ, ಆದ್ರೆ ಬಾಕಿ ಎಲ್ಲ ಮಾಡ್ಬೇಕಲ್ಲ.
ಆಗುದಿಲ್ಲ. ಹಾ ಹೌದು.
4 ದಿನ ಬೇಕು, ಅದಳ್ಳೆ ಇಟ್ಟೆ ಬತ್ಸುದಿನ 4 ದಿನ ಬತ್ಬೇಕು.
ಹೇಳಿ ಅಮ್ಮ, ಅದು ಔಷಧ ಹೇಗ್ ಮಾಡ್ತಾರೆ ಅಂತ ತಿಳಿಸ್ತೀರಾ?
ಅದ್ರ ಕೊಚ್ಚಿ ಹಿಂಡಿ ಹಿಂಡಿ ಸತ್ವ ತೆಗೆದು ಅರಿಸಿ ಅದಕ್ಕೆ ಸಕ್ಕರೆ ಕಲ್ ಸಕ್ಕರೆ ಎಲ್ಲ ಹಾಕಿ ಪಾಕ ತಸೋದು.
ಹಾ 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 ಹಾ. ಈ ರೀತಿ ಮಾಡೋದಾ? ನಿಮ್ಮ ಈ ಔಷಧ ಪದ್ಧತಿಗೆ ನೀವು ಪೂಜೆ ಮಾಡೋದು ನಿಮ್ಮ ದೇವ್ರದ್ದು ದೈವ ಬಲನೂ ಅಷ್ಟೇ ಇದೆ ಅಂತ ಕೇಳಿದೆ ನಾನು. ಆ ದೇವರ ಶಕ್ತಿ ಬಗ್ಗೆ ಒಂದೆರಡು ಮಾಹಿತಿ ಹೇಳಿ.
ನಿಜ ಹೇಳ್ಬೇಕಾದ್ರೆ ಅದು ಧನ್ವಂತರಿ, ಔಷಧಿಯ ದೇವತೆ ಧನ್ವಂತರಿ.
ಹಾ ಹೌದು. ಹಾ
ಈ ನಮ್ಮ ಕಾರ್ ಬುಡಕೆ ದೇವಸ್ಥಾನ ಅದೇ ಒಂದು ಶಾಂತಿಕಾ ಪರಮೇಶ್ವರಿ ಹೇಳಿ ಇಲ್ಲ ಅದ.
ಹಾ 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 ಹಾ.
ಅದಕ್ಕೆ ಹೋಗಿ ಏನಾದ್ರು ಒಂದು ಈ ನಾವು ಬಂದವರು ಅವ್ರ ಕೈಲಿ ಅಂತಾರು ಒಂದು ಹರಕೆ ಹೇಳ್ಕೊಂಡು ಹೋಗ್ರಪ್ಪ ನೀವು, ನಿಮ್ಗೆ ಒಂದು ಕಾಯಿ ಹೊಡ್ಕೊಡ್ತೇವೆ ಹೇಳಾರು ಹೇಳ್ಕೊಂಡು ಹೋಗಿ ಸಾಕು, ಮತ್ತೆ ಅದಕ್ಕೂ ಹೆಚ್ಚಿಗೆ ಬೇಡ, ನಿಮ್ಮ ಕೈಲಿ ಆದಷ್ಟು.
ಹ್ಮ್. ಹಾ ಹಾ ಹೌದು. ಹ್ಮ್ ಹ್ಮ್.
ನಾವು ಅದಕ್ಕೆ ದೇವರಿಗೆ ಹೇಳ್ಕೊಂಡೇ ಕೊಡ್ತೀವಿ ಸಂತತಿಯಾಗಿ ಹಾಗಾಗಿ ಬರ್ತದೆ
ಹೌದು. ಹಾ ಹಾ ಹಾ.
ಈಗ ಅದೇ
ಆಗ್ತದೆ
ಆಗ್ತದಲ್ಲ?
ಆಗ್ತದೆ.
ಸರಿ ಸರಿ
ರಾತ್ರಿ ಆಗುತ್ತೆ.
ಅಂದ್ರೆ ಸಂತತಿ ಆಗದಿದ್ರು ಬರ್ತಿರಲ್ಲಿ ಅವರಿಗೆ ನಾವು ಮನೇಲಿ ಹಾಲಲ್ಲಿ ಬೀಸ್ಕೊಡ್ತೀವಿ ಔಷಧಿ.
ಸರಿ ಸರಿ. ಹಾ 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 ಹಾ
ಈ ರಜೆಯಾಗಿ 4ನೇ ದಿನಕ್ಕೆ ಮಿಂದ್ಕೊಂಡು ಖಾಲಿ ಹೊಟ್ಟೆಲಿ ಬರಬೇಕು.
ಹಾ ಹಾ ಹಾ
ಆಗ ನಾವು ಹಾಲಲ್ಲಿ ಬೀಸ್ಕೊಡ್ತೀವಿ.
ಹಾ.
ಬೀಸ್ಕೊಟ್ಮೇಲೆ ಏನು ಅಂದ್ರೆ ಅದು ಹರಕೆ ಹೇಳ್ಕೊಂಡು ಹೋಗ್ರಪ್ಪ ಎಂತ, ಯಾಕಂದ್ರೆ ಜನ ಗಂಟೆ ಹೇಳ್ಕೊಂಡು ಅವ್ರು ನಾಗರ ಹೇಳ್ಕೊಂಬವ್ರೆ ಎಂತದೇ ಹೇಳ್ಕೊಳ್ಳಿ ಅವರು, ಅದು ಪ್ರಶ್ನೆ ಇಲ್ಲ.
ಹ್ಮ್. ಹೌದು. ಹಾ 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 ಹಾ.
ಅವರು ಎಂತದ ಸಂತಾನ ಹೀನತೆ ಇದರಲ್ಲಿ ಬರೀ ಹೆಂಗಸರಿಗೆ ಒಂದೇ ಅಲ್ಲ, ಗಂಡಸರದು
ಅವರ ಅನುಕೂಲಕ್ಕೆ ತಕ್ಕಂತೆ ಮಾಡೋದು. ಹ್ಮ್. ಹಾ, ಗಂಡಸರಿಗೂ ಹೌದು.
ಪೌಡರ್ ಮಾಡ್ಕೊಡ್ತೀವಿ
ಹಾ, ಇರ್ತದೆ.
ದೋಷ ಇರ್ತದೆ.
ಹೌದು.
ಅದಕ್ಕೂ ನಾವು ಬೇರೆ ಮಾಡ್ಕೊಡ್ತೀವಿ.
ಕೊಡ್ತೀರಿ ಔಷಧಿ.
ಖಾರ ಹೆಚ್ಚು ಖಾರ ತಿನ್ಬೇಡಿ, ಕೆಂಪು ಹೊರಗೆ ಮತ್ತೆ ಹಿಂಗಿದ್ದೆಲ್ಲ ತಿನ್ನೋಕ್ಕಾಗ ಹೇಳ್ತೀವಿ ನಾವು ಅಷ್ಟೇ.
ಹಾ ಹಾ. ಹ್ಮ್.
ಹೀಟ್
ಹಾ ಹಾ ಹಾ
ಆ
ಆಗುವಂಥದ್ದು ಅದು
ಹಾ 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 ಹಾ
ಪತ್ತಿದ ಇದು
ಒಂದಿನ ಪಥ್ಯ ಮತ್ತೆ ಅದಕ್ಕೂ ನಾವು ಕೊಟ್ಟ ದಿನ ಉಪ್ಪು ಹಾಕೊಳ್ಳಿಕ್ಕೆ ಆಗುದು, ಉಪ್ಪು ಹಾಕಲೆ ಊಟ ಮಾಡಬೇಕು.
ಹಾ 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 ಹಾ. ಹೌದಲ್ಲ?
ಒಂದಿನ ಪಥ್ಯ ಅಂದ್ರೆ ಚಪ್ಪೆ ಊಟ ಆಯ್ತು ಆಯ್ತು.
ಹಾ ಹಾ, ಅಷ್ಟೇ.
ಅಲ್ಲ,
ಅದು ಮತ್ತೆ ಮೇಲೆ 100ಕ್ಕೆ 100 ವಾಳ ನಾವು ಹೇಳುದಿಲ್ಲ, ಅದು ಅವ್ರ ನಸೀಬ.
ನಸೀಬದ ಮೇಲೆ. ಹೌದು.
ಒಂದೇ ಬಾರಿ ಕೊಟ್ಟರು ಹುಡುಗರಾದವರು, ನಾವು 3 ಸಲ ಕೊಡ್ತರು.
ಹಾ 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 ಹಾ
ಈ ಸಣ್ಣ ಹುಡುಗರು ಮಣ್ಣು ತಿಂಬುದು, ಮಣ್ಣು ರಾಶಿ ಮೇಲೆ ಬಿಟ್ಟರು ಈ ಔಷಧಿ ಕೊಟ್ಟು ಮಣ್ಣು ರಾಶಿ ಮೇಲೆ ಬಿಟ್ಟರು ಮುಟ್ಟುದಿಲ್ಲ ಕಡೆಗಳು.
ಹಾ ಹಾ. ಹೌದಾ?
ಒಂದು ಬಾಟ್ಲಿ ಔಷಧಿ ಅವ್ರು
ಹಾ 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 ಹಾ
ಮಣ್ಣು ತಿಂಬೋದು.
ಕೊಟ್ಟು ಹುಡುಗರು ಮಾಡ್ತೀವಿ.
ಹಾ
ಒಂದು 4 ಔನ್ಸ್ನ ಬಾಟ್ಲಿ ಒಳಗೆ ಕೊಟ್ಟರೆ ಸಾಕು, ಒಂದು ಹುಡುಗನ ಕರ್ಕೊಬನ್ನಿ ನಾ ಗುಣ ಮಾಡ್ಕೊಡ್ತೀನಿ ಅಷ್ಟೇ.
ಹ್ಮ್. ಹೌದಲ್ಲ, ಅಷ್ಟು ಪರಿಣಾಮಕಾರಿ ಔಷಧ ನಿಮ್ದು.
ಅದು ಯಾವ ಅದಷ್ಟು ಪರ್ಫೆಕ್ಟ್, ಅದು ನಮಗೆ ಗೊತ್ತದೆ.
ಹ್ಮ್
ಮತ್ತೆ ಯಾರ ಹತ್ರ ಗುಣ ಮಾಡ್ಕೋದಿಲ್ಲ.
ಸರಿ ಸರಿ ಸರಿ. ಆಯುರ್ವೇದದ ಮಹತ್ವದ ಬಗ್ಗೆ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತು ತಿಳಿಸ್ತೀರಾ?
ಆಯುರ್ವೇದದ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ, ನಿಜ ಹೇಳ್ಬೇಕಾರೆ ಎಷ್ಟು ಹೇಳಿದ್ರು ಕಡಿಮೆನೇ.
ಕಡಿಮೆನೆ. ಹೌದು ಹೌದು.
ಈ ನಾವು ಹೋದ್ರು ಒಂದು ಬೇರ್ ತೆಗೆದು ಕೊಟ್ಟರು, ಇದು ಕೊಟ್ಟರು, ಅದು ಕಡಿಮೆ ಆಯ್ತು. ಅದು ಆಯುರ್ವೇದನೇ ಹೌದು. ಆದ್ರೆ Nati Vaidya ಅಂದ್ರು ನಾವೇನು ಕೆಮಿಕಲ್ ಯಾವುದೂ ಹಾಕುದಿಲ್ಲ ಔಷಧಿಗೆ.
ಹಾ ಹಾ
ನಮ್ಮಲ್ಲಿ ತಯಾರು ಮಾಡುವ ಔಷಧಿ ಯಾವುದೂ ಕೆಮಿಕಲ್ ಇಲ್ಲ, ಯಾವುದು ಕೆಮಿಕಲ್ ಇಲ್ಲ.
ಹಾ
ಈಗ ಈ ಕೋವೆ ಮಾತ್ರ ಒಂದಲ್ಲ ನಮ್ದು,
ಹಾ
ಹುಡ್ಕೊಂಡು
ಕಿಡ್ನಿ ಸ್ಟೋನು, ಜಾಂಡಿಸು, ಸುಮಾರು ಎಲ್ಲದಕ್ಕೂ ಕೊಡ್ತಾರೆ.
ಹಾ ಹ್ಮ್
ನಮ್ಮಲ್ಲಿ ಮೊದಲಿಂದ ನಡ್ಕೊಂಡ್ ಬಂದದ್ದೇ ಇಲ್ಲ.
ಜಾಂಡೀಸು, ಕಾಮಲೆ, ಅರ್ಶಿನ ಮುಂಡಿಗೆ,
ಈ ಜಾಂಡಿಸು ಹಾಗೆ ಎಷ್ಟೋ ಜನ ಗುಣ ಮಾಡ್ಕೊಂಡು ಹೋದ್ರು.
ಅರ್ಶಿನ ಮುಂಡಿಗೆ ಜಾಂಡೀಸ್.
ನಿಮ್ದು ಇಷ್ಟು ವರ್ಷದ ಈ ಸಾರ್ಥಕ ಸೇವೆಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಸಂಘಟನೆಗಳು, ಸಮಾಜಗಳು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಿಮ್ಗೆ ಸನ್ಮಾನ ಮಾಡಿದ್ದಾವೆ, ಗೌರವ ಮಾಡಿದ್ದನ್ನ ನಾನು ನೋಡ್ದೆ. ಆ ನೆನಪುಗಳನ್ನ ಹಂಚ್ಕೊಳ್ತಿದ್ರ?
ಆದ್ರೂ ಕೆಲವಷ್ಟು ನಮ್ಗೆ ಎಂತಾಗ್ತದೆ, ಮೊದ್ಲು ಅವ್ರು ಒಂದಿಷ್ಟು ಫೋಟೋ ಹೊಡೆದ್ರು, ಹೋದಲ್ಲಿ ಫೋಟೋ ನಮ್ಗೆ ಕೊಡಿ ಹೇಳೋಕ್ಕೂ ಆಗುದಿಲ್ಲ, ಬಂದ್ಬಿಡ್ತರು ನಾವು.
ಹಾ. ಸದ್ಯ ಎಲ್ಲಿ ಸನ್ಮಾನ ಆಯ್ತು? ಸದ್ಯ ಎಲ್ಲಿ
ಸನ್ಮಾನ ಸದ್ಯದಲ್ಲಿ ಕಳೆದ ಡಿಸೆಂಬರ್ 10ನೇ ತಾರೀಕಿನ ದಿವಸ ಯಲಗುಪ್ಪ ಧನ್ವಂತರಿ ದೇವಸ್ಥಾನದಲ್ಲಿ ಸನ್ಮಾನ ಮಾಡಿದ್ರು. ಅದ್ರ ಫೋಟೋನು ಅದೇ ಇದೆಲ್ಲ ಸಿರ್ಸಿ ಗಿರ್ಸಿ ಎಲ್ಲ ಸುಮಾರು ಇಷ್ಟ ಅದೇ ರೀ.
ಹೌದಾ? ಹಾ,
ಹಾಗೆ ಅಂದ್ರೆ ಸನ್ಮಾನನೇ ಮುಖ್ಯ ಅಲ್ಲ ಅಲ್ಲಿ.
ಹೌದಲ್ಲ. ಹ್ಮ್. ಹೌದು.
ನಾವು ನಮಗೆ ಸಮಾಧಾನ ಆಗುದು ಯಾವುದು?
ಹಾ
ಸನ್ಮಾನ ಹೊಡೆದಕ್ಕೆ ಸಮಾಧಾನ ಅಂತದಿಲ್ಲ. 4 ಜನರಿಗೆ ಕಡಿಮೆ ಆಯ್ತು, ನಾವು ಕೊಟ್ಟದಕ್ಕೆ ಸಾರ್ಥಕ ಆಯ್ತು ಹೇಳುವಂತ ನಮ್ಮ ಮನಸ್ಸಿಗೆ ಬಂದ್ರೆ ಅದೇ ಸಮಾಧಾನ.
ಹಾ ಹಾ ಹೌದು ಹೌದು, ಖಂಡಿತ.
ನಿಜವಾಗಂತಿಲ್ಲ ಅದೇ ದುಡ್ಡಿನ ಪ್ರಶ್ನೆ ಅಲ್ಲ ಅಥವಾ ಸನ್ಮಾನನೂ ಅಲ್ಲ. ನಿಜ ಅರಣ್ಯ ಇಲಾಖೆಯವರು ಈಗ ಒಂದ್ 2-3 ವರ್ಷ ನೇರ್ತವ ಅದ್ರ ಬಿಡ್ದ ಸನ್ಮಾನ ಮಾಡಿದ್ರು.
ಹಾ ಹಾ
ಫೋಟೋ ಕೊಡಿ ಹೇಳು ಹೇಳಕ್ಕೂ ಆಗಲಿಲ್ಲ ನಮ್ಗೆ. ಆಯ್ತು, ನಾವು ಆಗೆಲ್ಲ ಮೊಬೈಲ್ ಇಲ್ಲ, ಫೋಟೋ ಹೊಡೆಯೋಂಗಿಲ್ಲ, ಅವರು ಇದೇ ಬೇಕು, ಕ್ಯಾಮ್ರಾನೇ ಬೇಕು.
ಹಾ ಹ್ಮ್. ಹೌದು ಹೌದು, ಕ್ಯಾಮ್ರಾನೇ ಬೇಕು.
ಆಗ ಆಯ್ತು ಅಂತ ಮತ್ತೆ ಎಂತ ಈಗ
ಹಾ. ಸನ್ಮಾನ ಮತ್ತೆ ನಿಮ್ಗೆ ಈ ಸೇವೆ ಮಾಡ್ಲಿಕ್ಕೆ ಮತ್ತಿಷ್ಟು ಹುಮ್ಮಸ್ಸು ಕೊಡ್ತದಲ್ಲ.
ಹಾಂ ಅದಾಗ್ತದೆ, ಅದು ತೊಂದ್ರೆ ಇಲ್ಲ.
ಹೌದು. ಹ್ಮ್
ಆದ್ರೂ ಅಂದ್ರೆ
ಹ್ಮ್.
ಅದರಿಂದನೇ ಹೇಳಲ್ಲ, ಜನ ಬಂದ್ರೆ ನಮ್ಗೆ ಖುಷಿ.
ಹೌದು, ಖುಷಿ.
ನಿಜ ಹೇಳ್ಬೇಕಾದ್ರೆ ಯಾರು ಬಂದ್ರಲ್ವಾ ಅದು ಖುಷಿ ನಿಜ.
ಹೌದು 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 ಹೌದು, ಸೇವೆ ಮಾಡ್ಲಿಕ್ಕೆ ಮತ್ತಿಷ್ಟು ಅವಕಾಶ ಸಿಗ್ತದೆ.
ಹೌದು, ಕಡಿಮೆ ಆಗ್ತದೆ ಹೇಳೋದು ಅಷ್ಟೇ.
ಹೌದು. ಹ್ಮ್.
ಸೇವೆ ಮಾಡ್ಲಿಕ್ಕೆ ಒಂದು ಖುಷಿ ಆಗ್ತದೆ.
ಹೌದು ಹೌದು.
ಹೆಣ್ಣು ಮಕ್ಕಳಿಗೆ ಮತ್ತು ಹೆಂಗಸರಿಗೆಲ್ಲ ಹೊಟ್ಟೆ ಕಚ್ಚನ್ ಬರ್ತದೆ ಮುಟ್ಟಾದಾಗ, ಜಾಸ್ತಿ ಕಷ್ಟ ಬರ್ತದೆ.
ಹಾ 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 ಹಾ. ಹೌದು.
ಹೊಟ್ಟೆ ಮ್ಯಾಲೆ ಮಾಡೋಕ್ಕಾಗೋದಿಲ್ಲ, ಅಷ್ಟು ಕಷ್ಟ ಬರ್ತದೆ.
ಹಾ ಹಾ ಹಾ.
ಅಂಥವ್ರಿಗೆ ಹುಡುಗರಾಗ್ಬೇಕಾದ್ರೆ ಕಷ್ಟ ಆಗ್ತದೆ, ಹುಡುಗರಾಗೋದಿಲ್ಲ ಅಂಥವ್ರಿಗೆ.
ಹೌದಾ? ಹಾ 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 ಹಾ
ಮತ್ತು ಅದಕ್ಕೂ ಔಷಧಿ ಇದೆ.
ಹಾ.
ಈ ಬಿಳಿ ಜಾಂಡೀಸ್ ಹೇಳಾದ್ರೆ ಬದುಕುವುದು ಕಷ್ಟ ಆಗ್ತದೆ.
ಹೌದು. ಹ್ಮ್.
ಈ ಜಾಂಡೀಸ್ ಹೊಡೆದಿದ್ದಾಯ್ತು, ಅದ್ರ ಪ್ರಶ್ನೆ ಬೇರೆ. ಬಿಳಿದಾಗ್ಬಿಟ್ರೆ ಬದುಕುವುದೇ ಕಷ್ಟ.
ಹೌದು, ಹಾಗೆ ಇದೆ.
ಎಲ್ಲರೂ ಹೆದರ್ಸುದು, ಅದು ಕಡಿಮೆ ಅದು ಮಾಡೋಕ್ಕಾಗುದಿಲ್ಲ ಹೇಳೋದೆಲ್ಲ ಬರೋದೇ ಇಲ್ಲ.
ಹೌದು.
ಮತ್ತೆ ಈ ನಮ್ಮ ಮನೆಗೆ ಎಲ್ಲ ಬರ್ದಾರ ಒಬ್ರು, ಅವರು ಗರ್ಭಿಣಿ ಆಗಿತ್ತಂತೆ ಅವ್ರ ಹೆಂಡತಿ, ಬಿಳಿ ಜಾಂಡೀಸ್ನ ಶೇಷ ಅಂದ್ರೆ ಇದದೆ ಹೇಳಿ ಅಬಾರ್ಷನ್ ಮಾಡಿಬಿಟ್ರು.
ಹಾ ಹಾ ಹಾ. ಹ್ಮ್. ಅಯ್ಯೋ.
ಆಯ್ತಾ, ಅದಂತರ ಆಗ ಆಗೋಯ್ತಾರೆ, ಹೋಯ್ತು.
ಹಾ. ಹೌದು, ಆಗ್ಬೇಕು.
ಆದ್ರೆ ಮುಂದಾರು ಆಗ್ಬೇಡ ಆವಾಗ ಹಾಗಾದ್ರೆ ಒಂದು ಕೆಲಸ ಮಾಡಿ ಔಷಧಿ ಕೊಡ್ತಾರೆ. ಈ ನಾವು ನಮ್ಮ ಕಾಲದಲ್ಲಿ, ನಮ್ಮ ತಂದೆಯವ್ರ ಕಾಲದಲ್ಲಿ ಹೆಂಗಸರಿಗೆ ಬಿಳಿ ಜಡಾಳ ಆಗ್ತಿತ್ತು. ಆಗ ಜಡ ಅಂದ್ರೆ ಶೀಕು, ನಮ್ಮ ಗ್ರಾಮ್ಯ ಭಾಷೆ ಶೀಕು ಎಂಥದ್ದು ಶೀಕು. ಬಿಳಿ ಜಡ ಅಂದ್ರೆ ಏನು? ಬಿಳಿ ಜಾಂಡಿಸೇ ಅದು. ರಕ್ತ ಕೊರತೆ, ಅವರಿಗೆ ರಕ್ತ ಕೊರತೆ ಹಾಗೆ ಆಗ್ತದೆ. ಮತ್ತೆ ಸೊಂಡಸು ಯಾವತ್ತೂ ಅಂದ್ರೆ ಜೀರ್ಣಶಕ್ತಿನೇ ಇರುವುದಿಲ್ಲ. ಊಟ ಮಾಡಿಕೊಳ್ಳೆ ಕೊಡ್ಬೇಕು, ಇದು ಮಾಡ್ಬೇಕು, ಆ ನನೆ ಪರಿಸ್ಥಿತಿ ಆಗ್ತದೆ. ಅದೆಲ್ಲ ಕೇಳಿದ್ರೆ ಹೌದು ನಾ ಕೊಟ್ಟದ್ದು ಅಂತ ಕೇಳಿದ್ರೆ ಆ ಬಿಳಿ ಜಾಂಡಿಸ್ ಔಷಧಿ ಎಲ್ಲ ಕೊಟ್ಟದ್ದು, ಬಿಳಿ ಜಡ ಔಷಧಿ ಕೊಟ್ಟರೆ ಗುಣ ಹಾಕೊಂಡು ಮತ್ತೊಂದು ಹುಡುಗಿ ಆಗುತ್ತೆ ನೋಡಿ.
ನೋಡಿ ನೋಡಿ ನೋಡಿ.
ಹಾಗಿರ್ತದೆ.
ಹೌದು. ನೀವು ವಾರದಲ್ಲಿ ಯಾವ್ಯಾವ ದಿನ ಔಷಧ ಕೊಡ್ತಾರೆ? ಮತ್ತೆ ಇಲ್ಲಿ ಬರುವವರು ನಿಮ್ಗೆ ಮೊದ್ಲೇ ತಿಳಿಸಿ ಬರ್ಬೇಕಾ ಅಥವಾ ಆಗಿಂದಾಗ ಬಂದ್ರೆ ಔಷಧ ಕೊಡ್ಲಿಕ್ಕೆ ಆಗ್ತದೆ?
ಅದಕ್ಕೂ ಅದು ವಾರ ನಮಗೆ ನಿಜವಾಗಿ ವಾರ ಇಲ್ಲ. ಯಾವಾಗ ಯಾವ ವಾರದಲ್ಲೂ ಬಂದರೂ ಕೊಡ್ತಾರೆ ನಾವು. ನಮ್ಮ ತಂದೆಯವರಿಂದನೂ ಹೇಳ್ತಿದ್ರು, ವಾರ ನೋಡ್ಕೊಂಡು ಓ ಶೀಕ್ ಬರ್ತದೆಯೋ
ಹೌದು,
ಅಂದ್ರೆ ಆಯ್ತವಾರ ಗುರುವಾರ ಇದ್ರೆ ಅದೇ ದಿನನೇ ನಮ್ಗೆ ಆಗುವ ಶೀಕೇನು ಬರುದಿಲ್ಲ, ಯಾವಾಗಲೂ ಬರ್ತದೆ, ಬಂದ ಕೂಡ ತಗೊಂಡು ಹೋಗೋದು.
ಮತ್ತೆ ನಿಮ್ಗೆ ಜನ ಫೋನ್ ಮಾಡಿ ಬಂದ್ರೆ ಅನುಕೂಲ ಆಗ್ತದಲ್ಲ?
ಹೌದು, ಬರ್ಲಿ ಹೋಗಿ ಮಾಡ್ಲಿಕ್ಕೆ ಆಗ್ತದೆ, ರಜೆ ಇರ್ತದೆ ಅಲ್ಲಿ.
ಬೆಂಗಳೂರು
ಬೇಡ, ಆಯ್ತವಾರ ಆಗುದಿಲ್ಲ ನಾವು ಯಾವಾಗೇ ಬರ್ಲಿ ಔಷಧಿ ಖಾಲಿ, ಜನರು ಖಾಲಿ ಕಳಿಸೋ ದಾಖಲೆ ಇಲ್ಲ.
ಹುಡುಗರು ಆಗ್ಬೇಕಾದ್ರೆ ಒಂದ್ 2-3 ತಿಂಗಳ ಆಯ್ತಪ್ಪ, ಅವ್ರು ಟೆಸ್ಟ್ ಮಾಡ್ಕೊಂಡು ಇಲ್ಲಿ ಬರ್ತ್ರು. ಬಂದಾಗ ನಾವು ಅದು ಹೋಗ್ದಾಗಿದ್ದಾಗೆ ಒಬ್ಬರಿಗೆ 4 ತಿಂಗಳಾಗ ಹೋಗೋಗ್ತದೆ, ಒಬ್ಬರಿಗೆ 2 ತಿಂಗಳಾಗ ಹೋಗ್ತದೆ. ಹೋಗ್ದಾಗಿದ್ದಾಗೆ ಒಂದೊಂದು ತಿಂಗಳು ಗುಳಿಗೆ ಮಾಡ್ಕೊಡ್ತೀವಿ.
ಆ ಗುಳಿಗೆ ಬರ್ತದೆ ದಿನ ಹಾಲಲ್ಲಿ
ಆಯುರ್ವೇದದೇ ದಿನ ಹಾಲಲ್ಲಿ ಬೀಸ್ಕೊಡ್ತೀವಿ,
ಬೇಯಿಸ್ಕೊಂಡು ಕೊಡೋದಾಯ್ತು ದಿನ ಒಂದು ಗುಳಿಗೆ.
ಸರಿ ಸರಿ.
ಅಂದ್ರೆ ಮೂಲ ಕಾರಣ ಎಂತದ್ದು ಕೇಳಿದ್ರೆ ಗರ್ಭಾಶಯದ ಅಶಕ್ತತೆ. ಇದು ಶಿಶು ಬೆಳವಣಿಗೆ ಭ್ರೂಣ ಹೇಳ್ತಾರೆ, ಅದು ಬೆಳವಣಿಗೆ ಹಾಕೊಂಡು ವಜ್ಜೆ ಆಗ್ತದಲ್ಲ, ಆ ವಜ್ಜೆ ತಡ್ಕೊಳ್ಳುವ ತಾಕತ್ತು ಗರ್ಭಕೋಶಕ್ಕೆ ಇರುದಿಲ್ಲ. ಆವಾಗ ಏನ್ ಮಾಡ್ತಾರೆ ಕೇಳಿದ್ರೆ ಈ ನಮ್ಮ ಔಷಧಿ ಕೊಟ್ಟರು ಅಷ್ಟು ಆರಾಮ ಅಂತ ಸರಿಗೆ ರಾಶಿ ಸಯಾಟಿಕಾಳು ಒಂದ್ ಜಾತಿ ಸೀಕೋದು, ನರದ ತೊಂದರೆ. ಇಲ್ಲಿ ಸೊಂಟದಿಂದ ಕೆಳಗೆ ಪಾದ ತುದಿವರೆಗೆ ಹೋಗ್ತದೆ. ಒಂದರ ಹಿಡಿತದೆ. ಹಿಡಿತದೆ ಅಂದ್ರೆ ನಾವು ಹೊಣಕ್ಲಿಕ್ಕೆ ಆಗುದಿಲ್ಲ, ನೀರ್ಲಿಕ್ಕೆ ಆಗುದಿಲ್ಲ. ಒಬ್ಬೊಬ್ಬರ ಅವಸ್ಥೆ ಪರಿಸ್ಥಿತಿ ಹಾಗೆ. ನಾವು ನಮ್ಮ ಇದರಲ್ಲಿ ಸಂಸ್ಕೃತದಲ್ಲಿ ಏನ್ ಹೇಳ್ತಾರೆ ಕೇಳ್ತಾರೆ ಅದಕ್ಕೆ, ಈ ಇಂಗ್ಲಿಷ್ ಸಯಾಟಿಕ ಅಂದ್ರೆ ಗೃಧ್ರಸಿ ವಾತ ಅಂದ್ರೆ ಅದಕ್ಕೆ ಗೃಧ್ರಸಿ ಅಂದ್ರೆ ಹೊದ್ದು, ಅದು ಹೊದ್ದಿನ ಕಾಲನಾಗ ಆಗ್ತದೆ. ಮುಂದೆ ತಿರುಗಾಡ್ತದೆ, ಹಿಂಗ್ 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 ಮಾಡ್ಕೊಂಡು ಕಾಲು ಹಾಕೊಂಡು ಹೋಗ್ಬೇಕಾಗ್ತದೆ. ಎಷ್ಟೋ ನೀವು ನೋಡಿರ್ಬೋದು ಯಾರು ಈ ಕಾಲು ಹಿಂಗ್
ಹೌದು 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 ಹೌದು.
ಅದು ಗೃಧ್ರಸಿ ವಾತ. ಅದಕ್ಕೂ ನಾವು ಔಷಧಿ ಕೊಡ್ತೀವಿ. ಅದು ಆ ತೈಲ ಹೇಳ್ತಾರೆ, ಅದು ಆ ತೈಲದ ಕೊಡುದು ಅದಕ್ಕೆ. ಬೇರೆ ಹೊಟ್ಟೆ ಬೇರೆ ಹೊಟ್ಟೆ ಕೊಡ್ತರು, ಹಚ್ಕೊಂಡು ನಿಂತ್ಕೊಂಡ್ಬಿಡ್ಲಕ್ಕ ಆ ತೈಲ.
ಸರಿ. ಚರ್ಮ ರೋಗಕ್ಕೆ ಸಂಬಂಧಪಟ್ಟ ಔಷಧಿ ಕೊಡ್ತೀರಾ?
ಚರ್ಮ ರೋಗ ಕೊಡ್ತರು, ಬೀರು ನಮ್ಮ ಇವ್ರು ಬೀರು ಕೊಡ್ತರು.
ಯಾವ ವಿಶೇಷ, ಯಾವ ರೋಗ ಚರ್ಮಕ್ಕೆ ಸಂಬಂಧದ ಯಾವ ರೋಗ?
ಈ ವೃತ್ತಿ.
ವೃತ್ತಿಗೆ ಔಷಧಿ ಕೊಡ್ತೀರಿ?
ಅದರಲ್ಲಿ 2-3 ನಮೂನಿ ಸೋಯಾ ಸೋರಿಯಾಸಿಸ್ ಹೇಳ್ತಾರೆ ವೃತ್ತಿ ಇದಕ್ಕೆಲ್ಲ, ಈಗೆಲ್ಲ ಹೇಳುದು ಅದು ಸೋರಿಯಾಸಿಸ್ ಅದರ ಆಗ್ತದೆ. ಆದ್ರೆ 2-3 ನಮೂನೆ ಅದೇ ಅದರಲ್ಲಿ ಹೊಡಿ ವೃತ್ತಿ ಅದೇ, ಕೊಳ ವೃತ್ತಿ ಅದೇ, ಅಂದ್ರೆ ನೀರು ಇಳಿತದೆ ವೃತ್ತಿ ಅಂತೇಳಿ ಕೊಡ್ತರು.
ಹೌದಾ?
ನನ್ನ ಹೆಸರು ಲಕ್ಷ್ಮಿ. ನಾವು ಅವರು ಮನೇಲಿ ಇಲ್ಲಾಗಿದ್ದಾಗ ನಾನು ಈ ಕೋವೆ ಔಷಧಿ ಕೊಡ್ತೇವೆ. ಸಣ್ಣ ಶಿಶು ಮಕ್ಕಳಿದ್ದವ ಸುಮಾರು 10 ವರ್ಷದವರೆಗೆ ವರ್ಷ ಆಗುವಲ್ಲಿವರೆಗೂ ಮಕ್ಕಳಿಗೆ ಧಾತು ಹೋಗ್ತದೆ. ಧಾತು ಹೋಗೋದಂದ್ರೆ ಮುಳುಗುತ್ತ ಹೋಯ್ದಲ್ಲಿ ಬೆಳೀದಾಗ್ತದೆ. ಆಗ ನಾವು ಔಷಧಿ ಕೊಡ್ತೇವೆ ಅದಕ್ಕೆ.
ನಮ್ಮ ಪಾರಂಪರಿಕ ನಾಟಿ ವೈದ್ಯರ ಔಷಧಿ ನಡ್ಕ ಬಂದಿತ್ತಲ್ಲಿ ಹಿಂದೆ ಮೂರು ತಲೆಮಾರಿನವು ನಾನು. ಇಲ್ಲಿವರೆಗೂ ನಮ್ಮ ಈ ಶಾಂತಿಕಾ ಪರಮೇಶ್ವರಿ ಅನುಗ್ರಹದಿಂದಲೇ ನಾವು ಕೊಟ್ಕೊತ ಬರೋದು. ಅವ್ರ ಕೈಲಿ ಅದ್ರ ಕೈಲಿ ಏನಾದ್ರು ಒಂದು ಬೇಡ್ಕೊಂಡು ಕಡಿಮೆ ಮಾಡ್ಕೊಡಪ್ಪ ನೀನು ದೇವ್ರು ಹೇಳಿ ಹೇಳ್ಕೊಂಡು ನಾವು ಔಷಧಿ ಕೊಡ್ತಾ ಇದ್ದೇವೆ.
ತುಂಬಾ ಧನ್ಯವಾದಗಳು. ಈ ನಿಮ್ಮ ಈ Nati Vaidya ಪದ್ಧತಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ರಿ ಇಬ್ರು. ನಿಮ್ಮ ಈ ಸೇವೆ ಇದೇ ರೀತಿ ಮುಂದುವರಲಿ ಅಂತ ನಾನು ನನ್ನ Satvanveshane ಚಾನೆಲ್ ಪರವಾಗಿ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ಕಾರ.